ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ಈ ದಿನದ ಪ್ರಮುಖ ಸುದ್ದಿ. ಮರಿಯಮ್ಮನಹಳ್ಳಿಯ ಅಧಿದೇವತೆ ಶ್ರೀ ರಾಂಪುರ ದುರ್ಗಾದೇವಿಯ ದೇವಸ್ಥಾನದ ನೂತನ ಗೋಪುರದ ಕಳಸಾರೋಹಣ ಕಾರ್ಯಕ್ರಮ ನಡೆಯಿತು. ನೂತನ ಕಳಸಾರೋಹಣದ ನಿಮಿತ್ತ ಪ್ರತಿದಿನ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆದವು. ಪುಣ್ಯಾಹವಾಚನ, ಗಣಪತಿ ಹೋಮ, ದೇವನಾಂದಿ, ದೇವತೆಗಳ ಪ್ರ ಕಳಸ ಪ್ರತಿಷ್ಠಾ, ಷೋಡಶ ಉಪಚಾರ ಪೂಜೆ, ಪ್ರತಿಷ್ಠಾಂಗ ಹೋಮ, ಮಹಾ ಅಭಿಷೇಕ, ಶುಭ ಮುಹೂರ್ತದಲ್ಲಿ ಕಳಸಾರೋಹಣ, ಪೂರ್ಣಾಹುತಿಗಳು ಇವು ಧಾರ್ಮಿಕ ವಿಧಿವಿಧಾನಗಳಲ್ಲಿ ಪ್ರಮುಖವಾದವುಗಳು. ನೂತನ ಗೋಪುರದ ಕಳಸಾರೋಹಣದ ಮುನ್ನ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕಳಸದ ವಿವಿಧ ವಾದ್ಯಮೇಳಗಳೊಂದಿಗೆ ಮೆರವಣಿಗೆ ನಡೆಯಿತು. ಕಳಸಾರೋಹಣದ ನಂತರ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಿವಿಧ ಮಠಗಳ ಮಠಾಧೀಶರು, ರಾಜಕೀಯ ನಾಯಕರು, ಸ್ಥಳೀಯ ಮುಖಂಡರು, ವಿವಿಧ ಹುದ್ದೆಗಳ ಪ್ರಮುಖರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಕಳಸಾರೋಹಣದ ನಿಮಿತ್ತ ದೇವಸ್ಥಾನಕ್ಕೆ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಲಾಗಿತ್ತು. ಈ ಅಲಂಕಾರವು ಭಕ್ತಗಣದ ಕಣ್ಮನ ಸೆಳೆದು.